ಸ್ನೇಹಿತರೆ ಸ್ನೇಹಿತರೆ ಸೊ ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಹೊಸ ಒಂದು ಕಾನ್ಸೆಪ್ಟನ್ನು ತೊಗೊಂಡು ಬಂದಿದ್ದೀನಿ ನಿಮಗೋಸ್ಕರ. ಸೊ ಅಧ್ಯಾಯ ಸಂಖ್ಯೆ ಎರಡು. ಈ ಒಂದು ಅಧ್ಯಾಯದಲ್ಲಿ ಭಾಳ ಜನರು ಸೊ ಈ ಪ್ರಶ್ನೆಯನ್ನು ಕೇಳಿದ್ರಿ, ಸರಿ ಈ ಪ್ರಾಬ್ಲಮ್ಸನ್ನು ಸ್ವಲ್ಪ ಸಾಲ್ವ್ ಮಾಡಿ ಅಂತ, ಆಮೇಲೆ ಸುಮಾರು ಕಾನ್ಸೆಪ್ಟ್ ಇವುಗಳ ಕ್ಲಿಯರ್ ಮಾಡಿ ಅಂತ ಕೇಳಿದ್ರಿ. ಹಾಗಾಗಿ ಸೊ ಈ ಒಂದು ವಿಡಿಯೋನಲ್ಲಿ ನಿಮಗೆ ಈ ಒಂದು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನೋಡಿ ಸ್ನೇಹಿತರೆ, ಸರಳ ರೇಖಾ ಬೇಡಿಕೆ ರೇಖೆಯ ಮೇಲಿನ ಸ್ಥಿತಿಸ್ಥಾಪಕತ್ವದ ಬಿಂದುಗಳು ಬಿಂದುಗಳ ಒಂದು ವಿಶ್ಲೇಷಣೆ ಅಂತ, ಸರಿನಾ? ಇಲ್ಲಿ ಸೊ ಐದು ರೀತಿಯಾದಂಥ ಒಂದು ಹಂತಗಳಂತ ನಾವು ಕರಿತಾ ಇದ್ದೀವಿ ಬೇಡಿಕೆ ಸ್ಥಿತಿಸ್ಥಾಪಕತ್ವದಲ್ಲಿ. ಸೊ ಒಂದು, ಇವಾಗ ನಾವು ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಬೇಡಿಕೆ ಸ್ಥಿತಿಸ್ಥಾಪಕತ್ವನ ತೆಗೆದುಕೊಳ್ಬೇಕಾದ್ರೆ ನಿಮಗೊಂದು ಫಾರ್ಮುಲಾನ ಗೊತ್ತಿರುತ್ತೆ. ಇದ್ರ ಮೇಲೆ ಎರಡು ಅಂಕದ ಒಂದು ಪ್ರಶ್ನೆಯೂ ಕೂಡ ಬರುತ್ತೆ, ಸರಿನಾ? ಸೊ ಅಲ್ಲಿ ಏನಂತಂದರೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಕೇಳ್ಬೋದು, ಇಲ್ಲ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತಲೂ ಕೂಡ ಕೇಳ್ಬೋದು, ಸರಿನಾ? ಸೊ ಅದಕ್ಕೆ ಎರಡಕ್ಕೂ ಕೂಡ ನಾವು ಫಾರ್ಮುಲಾ ಒಂದೇ ರೀತಿಯಾಗಿ ಯೂಸ್ ಮಾಡ್ತೀವಿ. ಪಿ ಇ ಡಿ ಅಂತ ತಗೊಳ್ತಾ ಇದ್ದೀವಿ. Price elasticity of demand is equal to delta Q divided by delta P into so P divide by Q ಅಂತ ತಗೋತೀವಿ ಸ್ನೇಹಿತರೆ. ಸೊ ಇವಾಗ ಡೆಲ್ಟಾ ಕ್ಯೂ ಅಂತಂದ್ರೆ ಏನು ಅಂತ ಸೂಚಿಸುತ್ತೆ ಅಂತಂದರೆ ನಿಮ್ಗೆ ಗೊತ್ತಿದೆ. ಸೊ ಬದಲಾವಣೆ ಆದಂಥ ಪ್ರಮಾಣ, ಕ್ವಾಂಟಿಟಿ, ಅದು ಬೇಡಿಕೆಯಲ್ಲಾಗಿರ್ಬೋದು, ಪೂರೈಕೆಯಲ್ಲಾಗಿರ್ಬೋದು. ಸೊ ಯಾವುದೋ ಒಂದು ಪ್ರಮಾಣದಲ್ಲಿ ಬದಲಾವಣೆ ಇದೆ. ಅದು ಎದಕ್ಕಾಗಿದೆ, ಸೊ ಯಾವ ಕಾರಣಕ್ಕಾಗಿದೆ, ಅದು ಬೆಲೆಯಿಂದಾಗಿದೆನಾ ಅಥವಾ ಬೇರೆ ಬೇರೆ ಕಾರಣದಿಂದಾಗಿದೆನಾ ಅಂಥದ್ದು ಅಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಸೊ ಅಲ್ಲಿ ಡೆಲ್ಟಾ ಕ್ಯೂ ಅನ್ನು ಮಾಡಬೇಕಾದ್ರೆ ನಾವು ಸಾಮಾನ್ಯವಾಗಿ ಸೊ ಏನು ಮಾಡ್ತಾ ಇದ್ದೀವಿ ಅಂದರೆ Q two minus Q one ಅಂತ ಕರಿತಾ ಇದೀವಿ. ಅಂದರೆ ಮೊದಲಿನ ಏನು ಕ್ವಾಂಟಿಟಿ ಇದೆ ಆ ಕ್ವಾಂಟಿಟಿ ಮತ್ತು ಸೊ ಇನ್ನೊಂದು ಕ್ವಾಂಟಿಟಿ ಏನಿದೆ, ಹಾಂ ಸೊ ಎರಡು ಕ್ವಾಂಟಿಟಿ, ಆ ಎರಡು ಕ್ವಾಂಟಿಟಿಯಲ್ಲಿ ಮೊದಲೇ ಕ್ವಾಂಟಿಟಿ ಬಿಟ್ಟು ಮೊದಲ ಎರಡನೇ ಕ್ವಾಂಟಿಟಿಯನ್ನು ಮೊದಲು ತಗೊಂಡು ಆನಂತರದ ಮೊದಲ ಕ್ವಾಂಟಿಟಿಯನ್ನು ಮೈನಸ್ ಮಾಡಿ ಅವಾಗ ನಾವು ಡೆಲ್ಟಾ ಕ್ಯೂ ಅಂತ ಕಂಡುಹಿಡಿತಾ ಇದ್ದೀವಿ. ಅದೇ ಥರ ಸೊ ಇಲ್ಲಿ ಏನಂತಂದರೆ ಡೆಲ್ ಡೆಲ್ಟಾ ಪಿನೂ ಕೂಡ ಅದೇ ರೀತಿಯಾಗಿ ನಾವು ಕಂಡಿರ್ತೀವಿ, ಸರಿನಾ? ಇದು ಸೊ ಇದು ಆರಂಭಿಕದಲ್ಲಿ ನಿಮ್ಗೆ ಗೊತ್ತಿರುವಂಥ ಪಾಯಿಂಟು. ಸ್ವಲ್ಪ ವಿಡಿಯೋ ಲಂದಿ ಆಗುತ್ತೆ ಸ್ನೇಹಿತರೆ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟನ್ನು ಚರ್ಚೆ ಮಾಡ್ತಾ ಇದ್ದೀನಿ. ನೀವು ಸ್ಕಿಪ್ ಮಾಡಿದ್ರೆ ಸೊ ಇಲ್ಲಿ ಏನೂ ಅರ್ಥ ಆಗೋದಿಲ್ಲ, ಹೌದಾ? ಯಾಕಂದರೆ ಒಂದಕ್ಕೊಂದು ರಿಲೇಟೆಡ್ ಆಗಿದಾವ. ಸೊ ಇಲ್ಲಿ ಸೊ ಅಂಕಿ ಅಂಶಗಳಿದ್ದರೆ ನಾವು ಅದನ್ನು ಕರೆಕ್ಟಾಗಿ ಹೇಳ್ಬೋದು. ಸೊ ಥಿಯರಿಟಿಕಲ್ ಇತ್ತಂತಂದರೆ ಅದನ್ನು ಕೂಡ ನಾವು ಈಸಿಯಾಗಿ ಅದನ್ನು ಕನ್ವೆ ಮಾಡ್ಬೋದು. ಬಟ್ ಇಲ್ಲಿ ಹಾಗಿಲ್ಲ. ಇಲ್ಲಿ ಎಲ್ಲನೂ ಕೂಡ ಏನಂತಂದರೆ ಬೀಜಾಕ್ಷರಗಳನ್ನು ತಗೊಂಡಿದ್ದಾನೆ. ಸೊ ಅದಕ್ಕೋಸ್ಕರ ಅದರಿಂದ ನಾವು ಇವುಗಳನ್ನು ಸೊ ಫೈಂಡ್ ಔಟ್ ಮಾಡ್ತಾ ಬರಬೇಕಾಗಿದೆ. ಸೊ ಅವಾಗ ಏನು ಹೇಳ್ತಾ ಇದ್ದಾನೆ, P is equal to zero ಆದರೆ, Q is equal to zero ಆದರೆ ಸೊ ಅಂತ ಹೇಳ್ತಾ ಇದ್ದಾನೆ. ಅದರಿಂದ ನಮ್ಗೆ ಏನಾಗುತ್ತೆ ಅಂತಂದರೆ ಮುಂದೆ ಸೊ ಅವೆಲ್ಲನೂ ಕೂಡ ನಂಬರ್ಸ್ನಲ್ಲಿ ಸಿಗುವುದಿಲ್ಲ. ಸೊ ಮೊದಲು ಅವುಗಳನ್ನು ಕಂಡುಹಿಡಿಬೇಕಾಗುತ್ತೆ. ಕಂಡುಹಿಡಿದಾಗ ಸೊ ನಮಗೊಂದು ಏನಾಗುತ್ತೆ ಅಂತಂದರೆ ಮೊದಲು ಝೀರೋ ಬರುತ್ತೆ, ಆನಂತರ A divided by so ಏನಾಗುತ್ತೆ, ಎ ಡಿವೈಡೆಡ್ ಬೈ ಬಿ ಅಂತ ಬರುತ್ತೆ, ಸೊ ಮೈನಸ್ ಬಿ ಅಂತ ಸಿಗುತ್ತೆ. ಈ ರೀತಿಯಾಗಿ ಬೇರೆ ಬೇರೆ ಒಂದು ಇದನ್ನು ನಮ್ಗೆ ಅಕ್ಷರಗಳನ್ನು ಸಿಗುತ್ತೆ. ಅವುಗಳನ್ನು ತಗೊಂಡು ನಾವು ಏನು ಮಾಡಬೇಕು, ಸೈದ್ಧಾಂತಿಕವಾಗಿ ಈ ಇದು ಕಾನ್ಸೆಪ್ಟನ್ನು ನಾವು ಇದು ವಿಶ್ಲೇಷಣೆ ಮಾಡ್ತಾ ಹೋಗಬೇಕಾಗತ್ತೆ ಸ್ನೇಹಿತರೆ. ಇದರಲ್ಲಿ ಒಂದು ಐದು ಹಂತಗಳನ್ನು ನೀವು ನೆನಪಿಟ್ಕೊಳ್ಳಿ. ಒಂದನೇದು ನಾವು ತಗೊಂಡಾಗ ಸೊ ಒಂದು ಗ್ರೇಟರ್ ದೆನ್ ಒನ್ ಅಂತ ಕರಿತಾ ಇದ್ದೀವಿ. ಹ್ಞೂ ಸೊ ಗ್ರೇಟರ್ ದೆನ್ ಅಂತಂದರೆ ಒನ್ನಿಗೆ ನಾವು ಗ್ರೇಟರ್ ದೆನ್ ಅಂತ ತೋರಿಸ್ತಾ ಇದ್ದೀವಲ್ಲ ಅದಕ್ಕೆ. ಸೊ ಮತ್ತು ಮೈನಸ್ ಒನ್ ಬರ್ಬೋದು, ಲೆಸ್ ದೆನ್ ಒನ್ ಬರ್ಬೋದು, is equal to one ಬರ್ಬೋದು, ಆರ್ ಇನ್ಫಿನೈಟ್ ಬರ್ಬೋದು, or so is equal to ಝೀರೋನು ಬರ್ಬೋದು. ನೋಡಿ, ಈ ಥರ ಒಂದು ಐದರಿಂದ ಆರು ಹಂತಗಳಿರುತ್ತೆ. ಆ ಹಂತಗಳ ಬಗ್ಗೆನೇ ಇರುವಂಥ ಒಂದು ಪ್ರಶ್ನೆ, ಹೌದಾ? ಸೊ ಇದೆಲ್ಲನೂ ಕೂಡ ಡಿಗ್ರಿ ಮತ್ತು ಪಿ ಜಿ ಲೆವೆಲಲ್ಲಿ ಇರುವಂಥ ಒಂದು ಕಾನ್ಸೆಪ್ಟ್, ಹೌದಾ? So N C R T ಬುಕ್ನಲ್ಲಿ ಇದೆ, ಇಲ್ಲ ಅಂತ ಅಲ್ಲ, ಬಟ್ ಇದು ಏನಾಗ್ತಾ ಇದೆ, ಸೊ ಥೆರಟಿಕಲ್ ಆಗಿರೋದ್ರಿಂದಾಗಿ ಇದು ಹೊಸ ಕ್ವಶನ್ಸ್ ಇರೋ ಒಂದು, ಸೊ ಇದನ್ನು ನಾವು ನೋಡ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ರಿವೈಸ್ ಕ್ವಶನಲ್ಲಿ ಇದೆ, ಸರಿನಾ? ಸೊ ಕಂಟೆಂಟಿಗೆ ಮೂವ್ ಆಗೋಣ. ಇವಾಗ ನೋಡಿ, ಸ್ವಲ್ಪ ವ್ಯವಧಾನ ಇರಲಿ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ, ಸೊ ಪೂರ್ತಿಯಾಗಿ ನೋಡಿ, ಸರಿನಾ? ಎಸ್, ನಿಮ್ಮ ಡಿಮ್ಯಾಂಡ್ ಸಲುವಾಗಿ ನಾನು ಮಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ಇದು ಸ್ಕಿಪ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ತುಂಬ ಜನ ಕೇಳಿದ್ರಿ, ಅದಕ್ಕೋಸ್ಕರ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಸೊ ಮೊದಲ ಇದನ್ನು ಒಂದು ಲೈನನ್ನು ನಾವು ಬರಿಬೇಕಾಗತ್ತೆ. ಸೊ ಏನಂದರೆ ನೋಡಿ, ಸರಳ ರೇಖಾ ಬೇಡಿಕೆ ರೇಖೆಯೊಂದಿಗಿನ ಸ್ಥಿತಿಸ್ಥಾಪಕತ್ವ ಅಂದರೆ ಏನು ಅಂತ ನೋಡೋಣ ಇಲ್ಲಿ. ಸೊ ಮೊದಲನೇದಾಗಿ ಹೇಳಬೇಕಾದ್ರೆ ರೇಖೆಯ ಸರಳ ರೇಖೆ ಬೇಡಿಕೆ ಬಿಂಬಕ ಮತ್ತು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಸಮೀಕರಣಗಳ ಮೂಲಕ ಇದನ್ನು ವಿವರಿಸಬೇಕಾಗತ್ತೆ. ಸೊ ಹಾಗಾಗಿ ಇದಕ್ಕೆ ಬೇಡಿಕೆಯನ್ನು ನಾವು ಏನು ಬೆಲೆ ಬೇಡಿಕೆ ಸರಳ ರೇಖೆಯ ಒಂದು ಬಿಂಬಕನ ತಗೋಬೇಕಾದ್ರೆ Q is equal to A minus B P ಅಂತ ತಗೋತಾ ಇದೀವಿ, ಹೌದಾ? ಸೊ ಇದು ಸ್ಥಿರಾಂಕಗಳಂತ ತಗೊಂಡು ನಾವು ಅವುಗಳ ಮುಖಾಂತರ ಮುಂದಿಂದು ಕಂಡುಹಿಡಿಬೇಕಾಗತ್ತೆ. ಹಾಗಾಗಿ ಅದನ್ನು ಸಿಂಪ್ಲಿಫೈ ಮಾಡಿದಾಗ ಸೊ ನಮಗೇನಾಗ್ತಾ ಇದೆ ಅಂದರೆ ಇಲ್ಲಿ ಈ ಥರವಾದಂಥ ಒಂದು P D is equal to delta Q divided by delta P, so into P divide by Q ಅಂತ ಸಿಗುತ್ತೆ. ಸೊ ಅದನ್ನು ತಗೊಂಡು ನಾವು ಮುಂದೆ ಕಂಡುಹಿಡಿತಾ ಹೋಗಬೇಕಾಗತ್ತೆ, ಸರಿನಾ? ಒಂದು ವೇಳೆ, ಹೌದಾ, ಒಂದು ವೇಳೆ ಬೆಲೆಯ ಬದಲಾವಣೆಯಿಂದಾಗಿ, ಹೌದಾ, ಬೇಡಿಕೆಯಲ್ಲಾಗುವ ಬದಲಾವಣೆ ಬೇಡಿಕೆಯ ಇಳಿಜಾರಿನ ಮೌಲ್ಯಕ್ಕೆ ಸಮವಾಗಿರ್ತದೆ. ಹಾಗಾದರೆ ಇಲ್ಲಿ ಸಿಂಪಲ್ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, delta Q divided by delta P ಅಂದರೆ ಸೊ is equal to ಇದರದ್ದು ಬೆಲೆ ಏನಾಗಿರುತ್ತೆ, ಇದರ ಮೌಲ್ಯ ಏನಾಗಿರುತ್ತೆ ಅಂತಂದ್ರೆ ಮೈನಸ್ ಬಿ, ಇದು ನೆನಪಿಟ್ಕೊಳ್ಳಿ, ಸರಿನಾ? ಹಾಗಾಗಿ ಸೊ ಮೈನಸ್ ಬಿ ಅಂತೇಳಿ ನಾವು ಅದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಇದನ್ನು ತಗೊಂಡು ಮತ್ತೆ ನಾವು ಮುಂದೆ ಹೋಗಬೇಕಾಗತ್ತೆ. ಸೊ ಇಲ್ಲಿ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಸಮೀಕರಣಕ್ಕೆ ಒಂದು ಆದೇಶವನ್ನು ಕೊಟ್ಟಾಗ, ಆದೇಶಿಸಿದಾಗ ಅವಾಗ ಏನಾಗುತ್ತೆ ಅಂದರೆ ಈ ಕೆಳಗೆ ನಾವೊಂದು ನಮ್ಗೆ ಸೊ ಏನು ಸಿಗುತ್ತೆ, ಮತ್ತೊಂದು ಸಮೀಕರಣ ಸಿಗುತ್ತೆ. So delta P sorry P E D is equal to so minus B P divide by Q ಅಂತ ಸಿಗುತ್ತೆ, ಸರಿನಾ? ಅದನ್ನು ಮತ್ತೆ ನಾವು ಸ್ವಲ್ಪ ಮಾಡಿಫೈ ಮಾಡಿದಾಗ so P D is equal to minus B, so P ಅನ್ನು ಮೇಲ್ಗಡೆ ತಗೊಳ್ತಾ ಇದ್ದೀವಿ, ಪ್ರೈಸ್ ಅಂತ ಮೇಲ್ಗಡೆ ತೊಗೊಂಡಿದ್ವಿ, ನೋಡ್ಕೊಳ್ಳಿ ಇಲ್ಲಿ ಇಲ್ಲಿದೆ ನೋಡಿ. ಸೊ ಪಿ ಮೇಲ್ಗಡೆ ಇದೆ, ಸೊ ಕೆಳಗಡೆ ಏನಿದೆ ಎ ಮೈನಸ್ ಬಿ ಪಿ ಅಂತಿದೆ, ಸರಿನಾ? ಅದು ಸೊ ಹಾಗೆ ಮುಂದುವರಿಸ್ತಾ ಹೋದಂಗ ಸೊ ಅಲ್ಲಿ ಏನಾಗ್ತಾ ಇದೆ ನೋಡಿ. ಸೊ ಮತ್ತೆ ಅದನ್ನು ಸ್ವಲ್ಪ ಚೇಂಜ್ ಮಾಡಿದಾಗ ಸೊ ಇಲ್ಲಿ ನಾವು ಏನು ಮಾಡಬೇಕು ಅಂದರೆ ಒಂದೊಂದಾಗಿ ಕಂಡುಹಿಡಿತಾ ಬರಬೇಕಾಗುತ್ತೆ. ಮೊದಲೇದು ಏನು ಮಾಡಬೇಡ ಅಂತಂದರೆ ಸೊ ಇಲ್ಲಿ ಕಾನ್ಸೆಪ್ಟ್ ಇದೆ, ಏನಿದೆ ಅಂತ ನೋಡಿ.
ಇಲ್ಲಿದೆ ನೋಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಕಲರ್ ಚೇಂಜ್ ಮಾಡೋಣ ಸ್ವಲ್ಪ. ಹ್ಞೂ ಸೊ ಮೊದಲನೇದಾಗಿ ಏನಂತಂದರೆ, ಸೊ ಬೇ ಬೇಡಿಕೆ ರೇಖೆಯ ರಚನೆ, ರೇಖಾಚಿತ್ರ ಅಥವಾ ಸರಳ ರೇಖಾ ಬಿಂಬಕವನ್ನು ಕಂಡುಹಿಡಿಯುವಂಥ ಸಂದರ್ಭದಲ್ಲಿ ಸೊ ಇವಾಗ ನಾವೇನು ಮಾಡೋಣ ಅಂದರೆ ಪಿ ಬೆಲೆನ ಹಾಕೊಳ್ಳೋಣ. ಪಿ ಬೆಲೆ ಝೀರೋ ಆದಾಗ ಏನಾಗುತ್ತೆ ಅಂತ ನೋಡೋಣ, ಹೌದಾ? ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಇಲ್ಲಿ ಕ್ಯೂ ಅಂತ ತೊಗೊಂಡಿದ್ದೀವಿ, ಎ ಮೈನಸ್ ಬಿ ಪಿ ಇದೆ, ಹೌದಾ? ಎ ಬಿ ಪಿ ಅಂತ. ಸೊ ಎ ಅಂತೂ ಹಾಗೆ ಇಟ್ಕೊಳ್ಬೇಕಾಗತ್ತೆ, ಸೊ ಅದು ಹಾಗೆ ಇದೆ. ಸೊ ಬಿ ಅಂತೂ ಆ್ಯಸ್ it is ಇದೆ. ಇವಾಗ ನಮ್ಗೆ ಪಿ ಬೆಲೆ ಏನಿದೆ, ಝೀರೋ ಇದೆ, ಹೌದಾ? ಪಿ ಬೆಲೆ ಏನಿದೆ ರೀ, ಝೀರೋ ಇದೆ. ಸೊ ಅವಾಗ so A as it is ಬಂತಲ್ಲ, ಹಾಂ so A as it is ಬಂತು. ಇಲ್ಲಿ ಬಿ ಇಂಟು ಝೀರೋ ಮಾಡಿರಿ, ಅದು ಝೀರೋ ಆಗುತ್ತೆ, ಸರಿನಾ? ಎಸ್. ಹಾಗಾದರೆ ಸೊ ಇವಾಗ ಏನಾಗ್ತಾ ಇದೆ, ಕ್ಯೂ is equal to ಏನು ಉಳಿತಾ ಇದೆ, ಬರೀ ಜಸ್ಟ್ ಎ ಉಳಿತದ, ಹೌದಾ? ಝೀರೋ ಅದು ಕನ್ಸಿಡರ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಸಿಂಪ್ಲಿಫೈ ಮಾಡಿದಾಗ ಸೊ ಅದು ಎ ಉಳಿತೆ, ಅದೇ ಎ ಆನ್ಸರ್ ಇಲ್ಲಿದೆ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಹಾಗಾದರೆ ಕ್ಯೂ ಕ್ವಾಂಟಿಟಿ ಎಷ್ಟಿದೆ ಅಂತಂದರೆ, ಸೊ ಪಿ ಬೆಲೆ ಝೀರೋ ಇದ್ದಾಗ ಕ್ವಾಂಟಿಟಿ ಎಷ್ಟು ಸಿಗುತ್ತೆ ಅಂತ, ಎ ಸಿಗುತ್ತೆ ಅಂತ. ಸೊ ಇದನ್ನು ನಾವು ಡಯಾಗ್ರಾಮೆಟಿಕ್ ಹಾಕೋ ಸಂದರ್ಭದಲ್ಲಿ ನಮ್ಗೆ ಅದು ಗೊತ್ತಾಗುತ್ತೆ, ಸರಿನಾ? ಎಸ್. ಈಗ ಇದಾದ ನಂತರ ನೆಕ್ಸ್ಟ್ ಈಗ ಕ್ವಾಂಟಿಟಿ ಒಂದು ವೇಳೆ ಝೀರೋ ಆದರೆ ಏನಾಗುತ್ತೆ ಅಂತ ನೋಡೋಣ. ಆಲ್ರೆಡಿ ಇಲ್ಲಿ ಕೊಟ್ಟಿದ್ದೀನಿ, ಸೇಮ್ ಫಾರ್ಮುಲಾ ಸೇಮ್ ಮೆಥಡ್ ಇದೆ, ಸೊ ಏನು ತೊಂದರೆ ಇಲ್ಲ. Same Q is equal to A minus B P ಅಂತ ತಗೊಳ್ತಾ ಇದ್ದೀನಿ. ಸೊ ಇವಾಗ ಕ್ವಾಂಟಿಟಿ ಝೀರೋ ಅಂತ ಹಾಕೋಬೇಕಲ್ಲ, ಇಲ್ಲಿ ಕ್ವಾಂಟಿಟಿ, ಸೊ ಇಲ್ಲಿ ಎ ಮೈನಸ್ ಬಿ ಪಿ, ಯಾಕಂದರೆ ನಮ್ಗೆ ಪಿ ಗೊತ್ತು ಏನಿದೆ, so already P zero P ಕಂಡುಹಿಡಿಬೇಕಾಗಿದೆ, ಹಾಗಾಗಿ ನೋಡೋಣ. ಸೊ ಕ್ವಾಂಟಿಟಿ ಝೀರೋ ಅಂತ ಬಂದಿದೆ ಇವಾಗ, ಹೌದಾ? ಇವಾಗ ಏನು ಮಾಡೋಣ ಸ್ನೇಹಿತರೆ, ಸೊ ಮೊದಲ ಬಿ ಪಿ ಈ ಕಡೆ ತೊಗೊಳ್ಳೋಣ. ಅಂದರೆ is equal to ಈ ಕಡೆ ದಾಟ್ರೆ ಏನಾಗುತ್ತೆ, ಇದು ಮೈನಸ್ ಇದ್ದಿದ್ದು ಪ್ಲಸ್ ಆಗುತ್ತೆ, ಬಿ ಪಿ ಅಂತ ಆಗುತ್ತೆ, ಸರಿನಾ? ಹಾಂ, ಇವಾಗ ಏನಾಗ್ತದೆ, ಎ ಹಾಗೆ ಉಳಿತು, ಸರಿನಾ? ಓಕೆ. ಸೊ ಇವಾಗ ಪಿ ಅನ್ನು ಕಂಡುಹಿಡಿಯುವಂಥ ಸಂದರ್ಭದಲ್ಲಿ ಎ ಡಿವೈಡೆಡ್ ಬೈ ಬಿ ಅಂತ ಆಗುತ್ತೆ, ಅದೇ answer. So P is equal to A by B ಅಂತ ಬಂದಿದೆ, ಎ ಡಿವೈಡೆಡ್ ಬೈ ಬಿ ಅಂತ ಬಂದಿದೆ, ಅದೇ ಆನ್ಸರ್ ಇಲ್ಲಿದೆ ನೋಡಿ, ಸರಿನಾ? ಸೊ ಅದಕ್ಕೆ ನನಗೆ ಗೊತ್ತಾಗಲಿ ಅಂತೇಳಿ ನಿಮ್ಗೆ ಏನು ಮಾಡಿದ್ದೀನಿ, ಯೆಲ್ಲೋ ಕಲರ್ನ ಸೊ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಸರಿನಾ? ಎಸ್. ನೆಕ್ಸ್ಟ್ ಸ್ನೇಹಿತರೆ ಮೂರನೇದು, ಹೌದಾ? ಮೂರನೇದು ಏನಂದರೆ ಬೆಲೆ ಅರ್ಧದಷ್ಟು ಇರುವಾಗ ಅಂದರೆ ಸೊ ಏನಲ್ಲಿ ಮತ್ತೆ ಅದಕ್ಕೆ ಸೊ ಎರಡು ಭಾಗನ ಮಾಡಿದಾಗ ಅದಕ್ಕೆ ಟೂ ಬಿ ಅಂತ ಆಗುತ್ತೆ, A divided by two B ಅಂತ ಆಗುತ್ತೆ. ಹಾಗಾಗಿ ಅದನ್ನು ನಾವು ತಗೋಬೇಕಾಗತ್ತೆ ಇಲ್ಲಿ, ಸರಿನಾ? ಸೊ ಆಲ್ರೆಡಿ ನಮ್ಗೆ ಗೊತ್ತಿದೆ ಕ್ವಾಂಟಿಟಿ, ಸೊ ನಮ್ಗೆ ಏನಾಗಿದೆ ಅಂದರೆ ಗೊತ್ತಿಲ್ಲ, ಪಿ ಅನ್ನು ನಮ್ಗೆ ಗೊತ್ತೇ ಆಗಿದೆ ಇವಾಗ A divided by two B ಅಂತ, ಸರಿನಾ? ಅದನ್ನು ಹಾಕೋಬೇಕಾಗತ್ತೆ, ಅದು ಇಲ್ಲಿ ಹಾಕೊಂಡಿದ್ದೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆನಾ ಸ್ನೇಹಿತರೆ? ಹ್ಞೂ ಇವಾಗ ನೋಡಿ ಸ್ನೇಹಿತರೆ, ಮೊದಲೇನು ಮಾಡೋಣ, ಪಿ ಬೆಲೆ ಅಂತೂ ಗೊತ್ತಾಗಿದೆ, ಈಗ ಕ್ವಾಂಟಿಟಿ, ಹೌದಾ? ಸೊ ಕ್ವಾಂಟಿಟಿ ಎ ಅದ ಮೈನಸ್ ಬಿ ಪಿ ಅದ, A divided by two ಬಿ ಅಂತ, ಸರಿನಾ? ಟು ಬಿ ಅಂತ ಇಲ್ಲಿದೆ ಸ್ನೇಹಿತರೆ. ಇವಾಗ ನಾನೇನು ಮಾಡ್ಕೊಂಡಿದ್ದೀನಿ ಅಂದರೆ, ಸೊ ಇವಾಗ ಬಿ ಬಿ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಬೇಕಾದರೆ ಕಲರ್ ಚೇಂಜ್ ಮಾಡಿಬಿಡ್ತೀನಿ, ಬ್ಲೂ ಕಲರ್ ತೊಗೋತೀನಿ. ಕ್ಯಾನ್ಸಲ್ ಮಾಡಿದ್ದು ಬಿ ಬಿ ಕ್ಯಾನ್ಸಲ್ ಮಾಡಿದ್ದೀನಿ, ಸರಿನಾ? ಓಕೆ, ಇವಾಗ ಏನು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಸೊ ಇಲ್ಲಿ ನೋಡ್ರಿ ನೆನ್ಪಿಟ್ಕೊಳ್ಳಿ, ಇವಾಗ ಏನೂ ಇಲ್ಲಾಂದ್ರೆ ಇಲ್ಲಿ ಒನ್ ಅಂತ ಉಳಿತದಲ್ಲ, ಹಾಗಾಗಿ ಸೊ ಅವಾಗ Q is equal to zero ಮಾಡಿಕೊಂಡು, ಸೊ ಇವಾಗ ಏನಾಗ್ತಾ ಇದೆ, ಓರೆ ಗುಣಾಕಾರ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ಏನಿದೆ ಅಂತಂದರೆ ಎ ಇದೆಯಲ್ಲ, ಎ ಮತ್ತು ಬಿ ಇದೆ ನೋಡಿರಿ, ಅವೆರಡು ಎ ಇಂಟು ಬಿ ಮಾಡಿದ್ರೆ, ಎ ಇಂಟು ಟೂ ಟೂ ಮಾಡಿದ್ರೆ ಟೂ ಎ ಆಗುತ್ತೆ. ಆ ಟೂ ಎ ಇಲ್ಲಿ ಇಟ್ಕೊಂಡಿದ್ದೀನಿ, minus as it is. So next ಕೆಳಗಡೆ ಒನ್ ಇದೆ, ಮೇಲ್ಗಡೆ ಎ ಇದೆ, ಹಾಗಾದರೆ ಅದು ಏನಾಗ್ತದೆ, ಎ ಇಂಟು ಒನ್ ಅಂತಂದರೆ ಏನೇ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಡಿವೈಡೆಡ್ ಬೈ ಕೆಳಗೆ ಒನ್ ಇದೆ ಮತ್ತು ಎರಡು ಇದೆ, ಸೊ ಒನ್ ಇಂಟು ಟೂ ಮಾಡಿರಿ ಟೂ ಆಯಿತು, ಸರಿನಾ? ಎಸ್. ಇವಾಗ ನೋಡಿ ಸ್ನೇಹಿತರೆ, ಈಗ quantity is equal to Q is equal to so ಎರಡು ಎ ಮೈನಸ್ ಎ ಅನ್ನ ಮಾಡಿರಿ, ಅವಾಗ ಏನು ಉಳಿತದ, ಒಂದು ಎ ಉಳಿತದ. ಹಾಗಾಗಿ ಒಂದು ಎ ಭಾಗಿಲೆ ಡಿವೈಡ್ ಡಿವೈಡೆಡ್ ಬೈ ಎರಡು ಅದಲ್ಲ, ಎರಡು ಹಾಗೆ ಇಟ್ಕೋಬೇಕು. ಅದಕ್ಕೆ ಅದೇನಾಗ್ತದ, so Q is equal to A divide by two ಅಂತ ಬರುತ್ತೆ, ಹೌದಾ? A divide by two correct ಬಂತಿಲ್ಲ ಈ ಥರ. ಸೊ ನೋಡಿ ಸ್ನೇಹಿತರೆ, ಇವಾಗ ನೋಡಿ ಸ್ನೇಹಿತರೆ, ಇನ್ನೊಂದು ಪ್ರಶ್ನೆ ಇದೆ, ಯಾವುದು ಅಂದರೆ ನಾಲ್ಕನೇದು, ಅಂದರೆ ಬೆಲೆ ಕಾಲು ಭಾಗದಷ್ಟು ಇರುವಾಗ, ಅಂದರೆ ಎನಲ್ಲಿ ನಾಲ್ಕು ಭಾಗ, ಸೊ ಅದಕ್ಕೆ ಸೊ ಫೋರ್ ಬಿ ಅಂತ ತೊಗೊಂಡಿದ್ದೀನಿ. ಸೊ ಫೋರ್ ಬಿ ಅಂತಂದರೆ ಅವಾಗ ಏನಾಗುತ್ತೆ ಅಂತ ಸೇಮ್ ಅದೇ ಮೆಥಡ. ಸೊ ಅಲ್ಲಿ ಕೆಳಗಡೆ ಏನಾಗಿತ್ತು ರೀ, ಸೊ ಅಲ್ಲಿ ಟೂ ಅಂತ ಬಂದಿತ್ತಲ್ಲ, ಇಲ್ಲಿ ಫೋರ್ ಬರುತ್ತೆ. ಅದಕ್ಕೆ ಸೊ ಫೋರ್ ಇಂಟು ಎ ಮಾಡ್ಕೊಳ್ರಿ, ಕ್ರಾಸ್ ಇದು ಮಾಡ್ಕೊಳ್ರಿ, ಅವಾಗ ಬಿ ಬಿ ಕ್ಯಾನ್ಸಲ್ ಮಾಡಿರಿ. ಹೆಂಗೆ ತೋರಿಸ್ಲೇನು ನಿಮ್ಗೆ, ಇಲ್ಲಿದೆ ಅಲ್ಲ. ಹಾಂ, ಇವಾಗ ನೋಡಿ E B E B cancel ಮಾಡ್ತೀನಿ, ಸರಿನಾ? E B E B cancel ಆದ ಬಳಿಕ ಹಾಕೊಳ್ಳ, ಇನ್ನೊಂದ್ಸಲ ಕನ್ಫ್ಯೂಸ್ ಆಗ್ತದೆ ನಿಮ್ಗೆ ಭಾಳ ಜನ. ಮೈನಸ್ ಬಿ, ನೆಕ್ಸ್ಟ್ ಇಲ್ಲಿ ಎ ಮೇಲ್ಗಡೆ ತಗೋತಾ ಇದ್ದೀನಿ, ಫೋರ್ ಬಿ ಅದ, ಹೌದಾ? ಈಗ ಬಿ ಕ್ಯಾನ್ಸಲ್ ಮಾಡೋದಿದೆಯಲ್ಲ, ಸೊ ಇವಾಗ ಏನು ಮಾಡೋಣ, ಇದೊಂದು ಬಿ ಇದೊಂದು ಬಿ ಕ್ಯಾನ್ಸಲ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ಏನೂ ಇಲ್ಲಾಂದ್ರೆ ಒನ್ ಇರ್ತದೆ. ಇವಾಗ ಓರೆ ಗುಣಾಕಾರ ಮಾಡ್ಕೊಳ್ಳೋಣ, ಎ ಇಂಟು ಫೋರ್ ಮಾಡಿದ್ರೆ four A, Q is equal to four A ನೆನ್ಪಿಟ್ಕೊಳ್ಳಿ, ಸರಿನಾ? ಇವಾಗ ಇದು ತೆಗೆಯೋಣ, ಸರಿನಾ? ಎಸ್. ಇವಾಗ ಮೈನಸ್, ಹೌದಾ? ಸೊ ನೆಕ್ಸ್ಟ್ ಕೆಳಗಡೆ ಎ ಅದ, ಹೌದಾ? ಸೊ ಒನ್ ಇದೆ, ಮೇಲ್ಗಡೆ ಎ ಎ ಅದ, ಒನ್ ಇಂಟು ಎ ಮಾಡ್ಕೊಳ್ಳಿ, ಎ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಭಾಗಿಲೆ ಸೊ ಒಂದು ಮತ್ತು ನಾಲ್ಕು ಅದ, ಸೊ ಒನ್ ಇಂಟು ನಾಲ್ಕು ಮಾಡಿದ್ರೆ ಫೋರ್, ಹಾಂ, ಸೊ ಫೋರ್ ಮಾಡ್ಕೊಳ್ರಿ. ಸೊ ಏನಾಗುತ್ತೆ ಫೋರ್. ಇವಾಗ ನಾಲ್ಕು ಎ ಒಳಗೆ ಒನ್ ಎನ ಕಳೀರಿ, ಮೂರು ಎ ಉಳಿತದೆ ನೋಡ್ರಿ, ಮೂರು ಎ ಉಳಿತಾ, ಸೊ ಭಾಗಿಲೆ ನಾಲ್ಕು ಬಂತಿಲ್ಲ answer, three A divide by four, ಸರಿನಾ? ಸಿಂಪಲ್ ಇದೆ. ಸೊ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿಕೊಂಡು ನೀವು ಅದನ್ನು ಕಂಡುಹಿಡಿದ್ರೆ ಬರ್ತದೆ. ನೆಕ್ಸ್ಟ್ ಐದನೇದು ಹಾಗೆ ಇದೆ ನೋಡಿ ಸ್ನೇಹಿತರೆ. ಐದನೇದು ಏನಂದ್ರೆ ಮುಕ್ಕಾಲು ಭಾಗ ಅಂತ, ಅಂದರೆ ಅಲ್ಲಿ ಸೊ ಮೂರು ಎ ಅಲ್ಲಿ ನಾಲ್ಕನೇ ಭಾಗನ ತೆಗೆದಾಗ ಅವಾಗ ಏನಾಗ್ತದೆ, ಫೋರ್ ಬಿ ಅಂತ ಆಗುತ್ತೆ. ಸೊ ಅದನ್ನೇ ಹಾಗೆ ಮಾಡಿದಾಗ ಅದು ಲಾಸ್ಟಿಗೆ ಸೊ ಎ ಬೈ ಫೋರ್ ಉಳಿತದೆ, ಆ ಥರ. ಹ್ಞೂ ಸರಿ. ಇವಾಗ ಏನು ಮಾಡೋಣ ಅಂದರೆ ಈಗ ಇದು ಕಂಡುಹಿಡಿಯೋದ ಬೇಡಿಕೆ ಅನುಸೂಚಿಯ ಪ್ರಕಾರ ಬೇಡಿಕೆ ರೇಖೆ ಅಲ್ಲಿ ತಪ್ಪಾಗಿದೆ ನೋಡಿ ಸ್ನೇಹಿತರೆ. ಬೇಡಿಕೆ ರೇಖೆ ಏನು ಮಿಸ್ಟೇಕ್ ಆಗಿದೆ ನೋಡಿ, ಇಲ್ಲಿ ಕೂಡಿಸಿ ಬಂದಿದೆ.
ಹೌದಾ? ಸೊ ಬೇಡಿಕೆ ರೇಖೆ ಅಂತ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಈ ಮೆಥಡ್ ಒನ್ನಲ್ಲಿ ನೋಡಿ, ಸೊ ಮೈನಸ್ ಬಿ ಪಿ ಅಂತ ತೊಗೊಂಡಿವಲ್ಲ, ಸೊ ಅವಾಗ ಕಂಡುಹಿಡಿಬೇಕಾದ್ರೆ so P divide by Q ಅನ್ನು ತೊಗೊಂಡಾಗ ಸೊ ಪಿ ಬೆಲೆ ಝೀರೋ ಅಂತ ಅನ್ಕೊಂಡಿವಲ್ಲ, ಝೀರೋ ಹಾಕೊಂಡಿದ್ದೀನಿ. ಸೊ ಎ ಕ್ಯೂ ಅಂತಂದರೆ ಎ ಬಂದಿದೆ, ಹಾಗಾಗಿ ಝೀರೋ ಡಿವೈಡ್ ಬೈ ಎ ಮಾಡಿರಿ, ಸಿಂಪಲಲ್ಲಿ ಏನಾಗ್ತದೆ ಝೀರೋ ಬರ್ತದೆ. ಮೈನಸ್ ಬಿ ಮತ್ತು ಸೊ ಇವುದು ಯಾವುದು ಝೀರೋನ ಮಾಡಿದ್ರೆ ಎರಡು ಇಂಟು ಮಾಡ್ಕೊಡ್ರಿ ಝೀರೋನೇ ಬರುತ್ತೆ, ಹೌದಾ? ಮೈನಸ್ ಬಿ ಇಂಟು ಝೀರೋ ಮಾಡಿರಿ ಝೀರೋ ಬರುತ್ತೆ. ಹಾಗಾಗಿ so E D is equal to zero ಅಂತ ಬಂತು. ನೆಕ್ಸ್ಟ್ ನೋಡ್ರಿ, ಸೊ ಒಂದು ವೇಳೆ P is equal to A divide by B ಅಂದಾಗ Q is equal to zero ಆದರೆ, so Q is equal to zero ಆದರೆ ಅಲ್ಲಿ ಇನ್ಫಿನಿಟ್ ಆಗುತ್ತೆ. ಯಾಕಂದ್ರೆ ಮೈನಸ್ ಬಿ ಅದ, ಸೊ ಪಿ ಬೆಲೆ ಏನದ ಅಂತಂದ್ರೆ already A A divided by so B ಅದ, ಆ ಎ ಡಿವೈಡ್ ಬೈ ಬಿ ಅಂತ ಹಾಕೊಂಡಿದ್ದೀನಿ. So next Q divided by zero ಅಂತ ಹಾಕೊಂಡ್ರೆ ಕ್ಯೂದು ಏನದ, ಸೊ ಡಿವೈಡ್ ಬೈ ಕ್ಯೂದು ಅದು ಝೀರೋ ಅದ. ಹಾಗಾಗಿ ಸೊ ನೀವು ಎ ಡಿವೈಡ್ ಬೈ ಬಿಗೆ ಸೊ ಝೀರೋನಂತ ಇದು ಮಾಡಿರಿ, ಅವಾಗ ಏನಾಗುತ್ತೆ ಅಂತ ಅಂತಂದರೆ ಸೊ ಇನ್ಫಿನಿಟ್ ಅಂತ ಬರುತ್ತೆ. ಯಾಕಂದರೆ ಅದು ಡಿವೈಡೆಡ್ ಮಾಡಿದಾಗ ಸೊ ಏನೋ ಚೇಂಜಸ್ ಭಾಳಷ್ಟು ವ್ಯತ್ಯಾಸ ಆಗುತ್ತೆ. ಅದಕ್ಕೆ ಉದಾಹರಣೆ ಅಂದರೆ ಈಗ ಎಕ್ಸಾಂಪಲ್ ಏನು ತೊಗೋಬೋದು ಗೊತ್ತಾ ಸ್ನೇಹಿತರೆ? ಸೊ ನೀವು ಯಾವುದೋ ಒಂದು ಪೆನ್ನ ಎಕ್ಸಾಂಪಲ್ ತೊಗೋತೀನಿ ಅಂತ ತಿಳ್ಕೊಳ್ಳಿ. ಇಲ್ಲಿದೆ ಒಂದು ಮಾರ್ಕರ್ ಪೆನ್ ಇದೆ, ಸರಿನಾ? ಈ ಮಾರ್ಕರ್ ಪೆನ್ ಇದೆ ಅಂತಂತಂದರೆ ಸೊ ಇವಾಗ ಒಂದು ರೇಟ ನನಗೆ ಯಾವಾಗಲೂ ಕೂಡ ಟ್ವೆಂಟಿ ಫೈವ್ಗೆ ಮಾರಾಟ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು, ಸೊ ಒಂದು ವೇಳೆ ಇಲ್ಲ ನನ್ನದು ರೇಟ್ ಜಾಸ್ತಿ ಮಾಡಿದ್ರು ತೊಗೋತಾರೆ ಅಂತೇಳಿ ನೀವು ಒಮ್ಮೆ ಐವತ್ತು ರೂಪಾಯಿಗೆ ಜಂಪ್ ಮಾಡಿಬಿಟ್ರೆ ನೀವು ಅಂದ್ಕೊಳ್ಳೋಕ್ಕಿಂತಲೂ ಜಾಸ್ತಿ ಊಹೆಗೆ ಮೀರಿ ಏನಾಗ್ತಾ ಇದೆ ಅಂತಂದರೆ ಡಿಮ್ಯಾಂಡ್ ನೆಲಕ್ಕೆ ಹಚ್ಕೊಳ್ತದೆ, ಹೌದಾ? ಸೊ ಅದೇ ಕಂಡೀಷನ್ ಇಲ್ಲಿ ಇನ್ಫಿನಿಟ್ ಅಂತ, ಹೌದಾ? E D is equal to ಏನಾಗ್ತಾ ಇದೆ ಇನ್ಫಿನಿಟ್ ಅಂತ, ಅಷ್ಟೊಂದು ಬದಲಾವಣೆ ಆಗಿರ್ತದಂತ. ಸೊ ಈ ಥರ ಒಂದು ಕಂಡೀಷನ್ಸು ಆಗುತ್ತೆ. ನೆಕ್ಸ್ಟ್ ಥರ್ಡಲ್ಲಿ so P is equal to A divide by B P ಅಂತ ಇದೆ ಮತ್ತು ಎ ಡಿವೈಡ್ ಬೈ ಟೂ ಅಂತದ, ಹೌದಾ? ಎ ಡಿವೈಡ್ ಬೈ ಟೂ ಅಂತ ಕ್ಯೂದು. ಸೊ ಇದನ್ನು ಹಾಕೊಂಡಾಗ ಮೈನಸ್ ಒನ್ ಬರುತ್ತೆ. ಸೊ ಆಲ್ರೆಡಿ ಸಿಂಪ್ಲಿಫೈ ಮಾಡಿದ್ದೀನಿ, ನಿಮ್ಗೆ ಬೇಕಾದರೆ ಸೊ ಇದನ್ನು ಪಿ ಡಿ ಎಫ್ನು ಕೂಡ ನಿಮ್ಗೆ ಹಾಕ್ತೀನಿ, ಸೊ ಅದನ್ನು ನೋಡ್ಕೋಬೋದು, ಸರಿನಾ? ಓಕೆ, ಸೊ ಇಲ್ಲಿಂದ ಇಲ್ಲೇ ನಾನು ಏನು ಮಾಡ್ಕೊಂಡಿನಿ, ಇದು ಬಿ ಬಿ ಕ್ಯಾನ್ಸಲ್ ಮಾಡಿದ್ದೀನಿ, ಮೈನಸ್ ಬಿ ಪ್ಲಸ್ ಬಿ. ಆದ ನಂತರ ಏನಾಗ್ತದೆ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಸೊ ಅಲ್ಲಿ ಏನಾಗ್ತದೆ ರೀ ನಿಮ್ಗೆ ಸೊ ಹೋಗ್ತದೆ. ಹಾಂ, ಟೂ ಟೂ ಕ್ಯಾನ್ಸಲ್ ಮಾಡೀನಿ ರೀ, ಹೌದಾ? ಸೊ ನೆಕ್ಸ್ಟ್ ಎ ಕ್ಯಾನ್ಸಲ್ ಮಾಡಿದ್ದೀನಿ, ಉಳಿತೇನು ಒನ್ ಇನ್ ಸೊ ಮೇಲ್ಗಡೆ ಸೊ ಮೈನಸ್ ಬಿ ಉಳಿದಿತ್ತು, ಸೊ ಅಲ್ಲೂ ಕ್ಯಾನ್ಸಲ್ ಆಗಿದೆ, ಮೈನಸ್ ಉಳ್ದದ, ಅಲ್ಲಿ ಟೂ ಉಳ್ದದ. ಹಾಂ, ಟೂ ಡಿವೈಡ್ ಬೈ ಇಲ್ಲಿ ಪ್ಲಸ್ ಟು ಉಳ್ದದ, ಅದಕ್ಕೆ ಅದನ್ನು ಕ ಡಿವೈಡ್ ಮಾಡಿದ್ದೀನಿ ರೀ. ಡಿವೈಡ್ ಹೆಂಗೆ ಮಾಡ್ಕೊಂಡು ಗೊತ್ತಾ? ಸೊ ನಿಮ್ಮ ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ. ಬಿ ಇ ಬಿ ಕ್ಯಾನ್ಸಲ್ ಮಾಡಿದ್ದೀನಿ, ಎರಡು ಬಿ ಹೋದುನಾ, ಸೊ ಎರಡು ಒಂದ್ಲ ಎರಡು ಒಂದ್ಲ, ಸರಿನಾ? ಎ ಎ ಇಲ್ಲಿ ಕ್ಯಾನ್ಸಲ್ ಆಯಿತು. ಇವಾಗ ಇಲ್ಲಿ ಮೈನಸ್ ಒನ್ ಯಾಕೆ ಬರ್ತದೆ ಗೊತ್ತ್ರಿ? ಬಿ ಬಲ್ಲಿ ಮೈನಸ್ ಅದ, ಅದಕ್ಕೋಸ್ಕರ. ಸೊ ಅದು ಮೈನಸ್ ಒನ್. ನೆಕ್ಸ್ಟ್ ಕೆಳಗಡೆ ಒನ್ ಉಳ್ದದ, so minus one divide by one ಮಾಡಿರಿ, ಅದು ಮೈನಸ್ ಒನ್, ಸರಿನಾ? ಸೊ ಲೆಸ್ ದೆನ್ ಒನ್ ಅಂತ ನಾವು ಏನು ಕರಿತಾ ಇದ್ದೀವಿ. ಹ್ಞೂ ಎಸ್.
ನೆಕ್ಸ್ಟ್ ನಾಲ್ಕನೇ ಇದರಲ್ಲಿ ಸೊ ಎರಡು ಮೆಥಡ್ ಕೊಟ್ಟಿದ್ದೀನಿ. ಇದು ಸ್ವಲ್ಪ ಫಸ್ಟ್ ಮೆಥಡ್ ಒಳಗೆ ನಿಮ್ಗೆ ಸ್ವಲ್ಪ ಕಾಂಪ್ಲಿಕೇಶನ್ ಅನಿಸ್ಬೋದು ಸ್ನೇಹಿತರೆ, ಕನ್ಫ್ಯೂಸ್ ಆಗ್ತದೆ. ಸೊ ಅದು ಸೊ ಎರಡನೇ ಮೆಥಡ್ ಈಸಿ ಆಗ್ತದೆ, ಅದು ನೀವು ಬೇಕಾದರೆ ಇದು ನೋಡ್ಕೋಬೋದು ನೀವು, ಹೌದಾ? ಎರಡನೇ ಮೆಥಡ್ ಮಾಡ್ಕೊಳ್ಳಿ. ಸೊ ಎರಡನೇ ಮೆಥಡ್ದಲ್ಲಿ ಭಾಳ ಸಿಂಪಲಾಗಿ ಅಲ್ಲಿಂದಲೇ ಸೊ ಕಟ್ ಮಾಡಿ ನಿಮ್ಗೆ ಅಲ್ಲೇ ಕೊಟ್ಟಿದ್ದೀನಿ, ಸರಿನಾ? ಸೊ ಯಾರೂ ಈ ಥರ ಎಲ್ಲ ನಿಮಗೆ ಡೀಟೇಲ್ಸಾಗಿ ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಜಾಸ್ತಿ ಎರಡು ದಿನ ಟೈಮ್ ತೊಗೊಂಡಿದ್ದೀನಿ, ಹೌದಾ? ಸೊ ಬೇರೆ ಬೇರೆ ಲೆಕ್ಚರ್ ಜೊತೆ ಡಿಸ್ಕಷನ್ಸ್ ಮಾಡಿ ಫೈನಲ್ ಮಾಡಿ ಸೊ ಇವತ್ತು ನಮ್ಗೆ ನನಗೆ ಕಾನ್ಫಿಡೆನ್ಸ್ ಅನಿಸಿದಾಗ ಸೊ ನಿಮ್ಗೆ ಕೊಟ್ಟೆ ಕೊಡ್ತಾಯಿದ್ದೀನಿ, ಹೌದಾ? ಸೊ ಮಕ್ಕಳಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ. ಇದು minus zero point three three ಅಂತ ಬರುತ್ತೆ. ನೆಕ್ಸ್ಟ್ ನೋಡಿ ಫಿಫ್ತ್ ಒನ್. ಸೊ ಇಲ್ಲಿ ಏನಾಗಿದೆ, three A divide by four B ಅಂತ. ಸೊ ಕ್ವಾಂಟಿಟಿ ಏನಂದ್ರೆ ಎ ಬೈ ಫೋರ್ ಅಂತ ಆಗುತ್ತೆ, ಹಾಗಾಗಿ ಇದು ಮೈನಸ್ ತ್ರೀ ಅಂತ ಬಂದಿದೆ. ಸೊ ಹೌದಾ? ಸೊ ಮೈನಸ್ ತ್ರೀ ಅಂತ ಬರುತ್ತೆ. ಸೊ ಇದನ್ನು ನೋಡ್ಕೊಂಡ್ಬಿಡಿ. ಇದಾದ ನಂತರ ನೆಕ್ಸ್ಟ್ ಇವಾಗ ಬೆಲೆಗಳು ಸಿಕ್ಬಿಟ್ಟು ನಮ್ಗೆ ಬೆಲೆನೂ ಸಿಗುತ್ತು, ಕ್ವಾಂಟಿಟಿ ಸಿಗುತ್ತು. ಸೊ ಬೆಲೆ ನೋಡ್ರಿ, ಝೀರೋ ಇದ್ದಾಗ ಎ ಕ್ವಾಂಟಿಟಿ ಏನಾಗ್ತದೆ, ಎ ಆಗಿರ್ತದೆ. ಸೊ ಬೇ ಬೆಲೆ ಎ ಡಿವೈಡ್ ಬೈ ಬಿ ಆದಾಗ ಅದು ಝೀರೋ ಆಗಿರ್ತದೆ. ಆಲ್ರೆಡಿ ಕಂಡು ಹಿಡ್ದೀವಿ ನೋಡು, ಅವೇ ಹಾಕೊಂಡಿನಿ ಇಲ್ಲಿ ಹಾಂ ಟೇಬಲ್ ಒಳಗೆ. ನೆಕ್ಸ್ಟ್ ಮೂರನೇದು ಎ ಬೈ ಟು ಬಿ ಆದಾಗ ಎ ಡಿವೈಡ್ ಬೈ ಟು ಆಗಿರ್ತದೆ ಕ್ವಾಂಟಿಟಿ. ಬೆಲೆ fourth one A divide by four B ಆದಾಗ three A divide by four ಆಗಿರ್ತದೆ. ಸೊ ನೆಕ್ಸ್ಟ್ ಲಾಸ್ಟ್ ಒನ್ ಯಾವುದು ಅಂದರೆ ತ್ರೀ ಎ ಮತ್ತು ಡಿವೈಡ್ ಬೈ ಫೋರ್ ಬಿ ಆದಾಗ A divide by four. So ಇದು ಕ್ವಾಂಟಿಟಿ ಈ ಥರ. ಸೊ ಇದ್ರ ಮೇಲೆ ನಾವು ಡೈಗ್ರಾಮನ್ನು ಹಾಕ್ಕೊಂಡಾಗ ಡೈಗ್ರಾಮ್ ಈ ಥರ ಬರುತ್ತೆ ಸ್ನೇಹಿತರೆ. ಸ್ವಲ್ಪ ದೊಡ್ಡದು ಮಾಡಿದ್ರೆ ಮತ್ತೆ ಬ್ಲರ್ಗ್ ಆಗ್ತದೆ, ಕಾಣೋದಿಲ್ಲ, ಸ್ವಲ್ಪ ಸಣ್ಣದೇ ಇಡ್ತೀನಿ ಇಷ್ಟು, ಹೌದಾ? ಕೆಳಗಡೆ ಪ್ರಮಾಣಗಳು ಇಲ್ಲಿ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ನೀವು ಅರ್ಥ ಮಾಡ್ಕೋಬೇಕಾಗಿದೆ ಸ್ನೇಹಿತರೆ. ಏನು ಅರ್ಥ ಮಾಡ್ಕೋಬೇಕು ಗೊತ್ತಾ? ಸೊ ಇಲ್ಲಿ ಕಂಡೀಷನ್ ನೋಡ್ಕೊಳ್ಳಿ, ಇಲ್ಲಿ ಏನಿದೆ ಫಸ್ಟ್ ಒನ್ ಈ ಏನಿದೆ ಈ ಪಾಯಿಂಟ್ ಅದ ನೋಡಿ ಸ್ನೇಹಿತರೆ, ಇದು ಈ ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಅದ. ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕರಿತಾ ಇದೀವಿ. ಅಂದರೆ ಏನು, ಮಾರ್ಕೆಟ್ನಾಗ ಸೊ ಒ ಪಿ ಬೆಲೆ ಒಳಗೆ ಓ ಕ್ಯೂ ನಮ್ಗೆ ಸಿಗ್ತಾ ಇದೆ ಅಂತ ಅರ್ಥ, ಹೌದಾ? ಈ ಏರಿಯಾ, ಸೊ ಈ ಏರಿಯಾ ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂದರೆ ಎ ಡಿವೈಡ್ ಬೈ ಬಿ ಇದೆ ಅಂದರೆ ಇದು ಮಾರ್ಕೆಟ್ ಇಕ್ವಿಲಿಬ್ರಿಯಂ ಪ್ರೈಸ್ ಇದೆ, ಬಿಗಿನಿಂಗ್ ಪ್ರೈಸ್ ಇದೆ ಅಂತ ಅರ್ಥ, ಹೌದಾ? ಬಿಗಿನಿಂಗ್ ಪ್ರೈಸ್ ಅದ್ರೊಳಗೆ ನಮ್ಮ ಕ್ವಾಂಟಿಟಿ ಎಷ್ಟು ಸಿಗ್ತಾ ಇದೆ, ಎ ಬೈ ಟೂ ಸಿಗ್ತಾ ಇದೆ ಅಂತ ಅರ್ಥ. ಅದಕ್ಕೆ ನಾವು E D is equal to one ಅಂತ ಕರಿತಾ ಇದೀವಿ, ಹೌದಾ? ಸೊ ಇದು ಏನಾಗ್ತಾ ಇದೆ, E D is equal to one ಅಂತ, ಸರಿನಾ? ಓಕೆ. ಅದಾದ ನಂತರ ನೆಕ್ಸ್ಟ್ ಹೋದಂಗೆ ಅಲ್ಲಿ ಏನಾಗ್ತಾ ಇದೆ, ಸೊ ಪ್ರೈಸ್ನಲ್ಲಿ ಬದಲಾವಣೆ ಆಗಿದಾಗ, ಹೆಚ್ಚಾದಾಗ ಅಲ್ಲಿ ಏನಾಗ್ತದೆ, ಆಟೋಮೆಟಿಕ್ ಕ್ವಾಂಟಿಟಿ ಲೆಸ್ ಆಗ್ತದೆ. ಆಟೋಮೆಟಿಕ್ ಕ್ವಾಂಟಿಟಿ ಹೇಗೆ ಲೆಸ್ ಆಗ್ತದೆ ನೋಡ್ಕೊಳ್ಳಿ. ಇಲ್ಲಿ ಗ್ರೀನ್ ಕಲರಿಂದ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಕ್ವಾಂಟಿಟಿ ಲೆಸ್ ಆಗ್ತದೆ, ಪ್ರೈಸ್ ಏನಾಗ್ತದೆ ಇಲ್ಲಿಗೆ ಹೋಗ್ತಾ ಇದೆ ನೋಡಿ. So three A divided by four B ಆಗ್ತಾ ಇದೆ, ಹೌದಾ? ಸೊ ಹಾಗಾಗಿ ಇಲ್ಲಿ ಏನಾಗ್ತದೆ, ಕ್ವಾಂಟಿಟಿಯಲ್ಲಿ ಚೇಂಜಸ್ ಆಗ್ತಾ ಇದೆ, ಹಾಗಾಗಿ ಈ ಕಂಡೀಷನ್ಗೆ ಚೇಂಜ್ ಆಗ್ತದೆ, ಹೌದಾ? E D is equal to less than one ಅಂತ ನಾವು ಅದನ್ನು ಕರಿಬೋದು. ಸೊ ನೆಕ್ಸ್ಟ್ ಅದೇ ರೀತಿಯಾಗಿ ಮುಂದುವರೆದಂಗೆ ಮತ್ತೆ ನೀವು ಪ್ರೈಸನ್ನು ನೀವು ಅನ್ಕೊಂಡಿಕ್ಕಿಂತಲೂ ಜಾಸ್ತಿ ಮಾಡೋಕ್ಕೆ ಹೋದರೆ, ನಾ ಹೇಳ್ದಲ್ಲ ಇನ್ನೊಂದು ಕಂಡೀಷನ್ಸ್, ಹೌದಾ? ಅವಾಗ ಏನಾಗ್ತದೆ, ಇನ್ಫಿನೈಟ್ ಆಗುತ್ತದ. ಸೊ ನೀವು ಊಹೆಗೂ ಮೀರಿ ಬದಲಾವಣೆ ಆಗ್ತದೆ ಕ್ವಾಂಟಿಟಿ, ಅಷ್ಟೊಂದು ಯಾ ನೆಲಕ್ಕೆ ಹಚ್ಚಿಬಿಡ್ತದ. ಸೊ ಅದೇ conditions E D is equal to so infinite ಅಂತ, ಹೌದಾ? A by A by B ಅಂತಂದರೆ ಸೊ ನೀವು ಭಾಳಷ್ಟು ಚೇಂಜ್ ಮಾಡಿರಂತ ಅರ್ಥ ಪ್ರೈಸ್, ಹೌದಾ? ಸೊ ಅದಕ್ಕೋಸ್ಕರ ಅಲ್ಲಿ ಏನಾಗ್ತದೆ, ಇನ್ಫಿನೈಟ್ಗೆ ಇದಾಗುತ್ತೆ. ಸೊ ಈ ರೀತಿಯಾದಂಥ ಥೆರಟಿಕಲ್ ಕಂಡೀಷನ್ಸ್. ಇದಾದ ನಂತರ ನೆಕ್ಸ್ಟ್ ಇಲ್ಲಿ ಕೆಳಗೆ ಬಂದಾಗ ಒಂದು ವೇಳೆ ಪ್ರೈಸ್ನಲ್ಲಿ ನೀವು ಕಡಿಮೆ ಮಾಡ್ತಾ ಬಂದರೆ, ಹೌದಾ, ಇಲ್ಲಿ ಡೌನ್ ಹೊಡೆದ್ರೆ, ಹೌದಾ, ಇದು ತೆಗೆದು ಬಿಡ್ತೀನಿ. ಹ್ಞೂ ಪ್ರೈಸ್ ಏನಾಗ್ತಾ ಇದೆ, ನೀವು ಡೌನ್ ಮಾಡಿದ್ರೆ ಅಂತ ತಿಳ್ಕೊರಿ. ಡೌನ್ ಅಂದರೆ ಎಲ್ಲಿಗೆ, ಇಲ್ಲಿ ಕಂಡೀಷನ್ಸ್, ಹೌದಾ? ಎ ಬೈ ಫೋರ್ ಬಿ ಮಾಡಿದ್ರೆ ಇಲ್ಲೇನಾಗ್ತದ, ಕ್ವಾಂಟಿಟಿ ಅಪ್ ಡಿಮ್ಯಾಂಡ್ ಏನಾಗ್ತದ, ಸ್ವಲ್ಪ ಹೆಚ್ಚಿಗೆ ಆಗ್ತದ. ಎಲ್ಲಿಗೆ, three A so divide by four ಅಂತ, ಹೌದಾ? ಸೊ ಅಷ್ಟು ಕ್ವಾಂಟಿಟಿ ನಿಮ್ಗೆ ಏನು ಸಿಗ್ತದ, ಹೆಚ್ಚಿಗೆ ಸಿಗ್ತದ, ನೆನ್ಪಿಟ್ಕೊಳ್ರಿ, ಹೌದಾ? ಅದಕ್ಕೆ so E D greater than one ಅಂತೇಳಿ ನಾವು ಸೊ ಡಿಮ್ಯಾಂಡಲ್ಲಿ ಹೆಚ್ಚಿಗೆ ತೋರಿಸ್ಬೋದು, ಹೌದಾ? So next E D is equal to zero ಅಂದರೆ ಏನ್ರಿ? ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಸೊ ಇಲ್ಲಿ ಪ್ರೈಸು, ಹೌದಾ? ಸೊ ಪ್ರೈಸು ಪೂರಾ ಝೀರೋ ಇದೆ, ಬಟ್ ಕ್ವಾಂಟಿಟಿನೂ ಝೀರೋ ಇದೆ, ಹೌದಾ? ಸೊ ಯಾವುದೇ ರೀತಿಯಂಥ ಚೇಂಜಸ್ಸು ಆಗಿಲ್ಲ, ಅಷ್ಟೊಂದು E D is equal to zero ಅಂತ ಅರ್ಥ ತೋರಿಸುತ್ತೆ. ಸೊ ಹಾಗಾಗಿ ಇಲ್ಲಿ ಏನಂತಂದರೆ ಈ ಐದು ರೀತಿಯಾದಂಥ ಪಾಯಿಂಟ್ಸ್ಗಳನ್ನು ನಾವು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ಬೋದು ಸ್ನೇಹಿತರೆ, ಹೌದಾ? ಇದು ಥೆರಟಿಕಲ್ ಇರುವಂಥ ಕಾನ್ಸೆಪ್ಟ್ ಇದೆ. ಇದ್ರ ಮೇಲೆ ಯಾವ ಮೂಲೆಗಾದರೂ ಪ್ರಶ್ನೆ ಕೇಳ್ಬೋದು, ನೆನ್ಪಿಟ್ಕೊಳ್ಳಿ. ಅದು ಒನ್ ವರ್ಡಲ್ಲಿ ಕೇಳ್ಬೋದು, ಟೂ ಮಾರ್ಕ್ಸಿಗೆ ಕೇಳ್ಬೋದು, ಹೌದಾ? ಸಿಕ್ಸ್ ಮಾರ್ಕ್ಸ್ನಲ್ಲಿ ಕೇಳ್ತಾ ಇದ್ದಾನೆ, ಹೌದಾ? ಸೊ ಹಾಗಾಗಿ ಈ ಕಾನ್ಸೆಪ್ಟು ತುಂಬ ಇಂಪಾರ್ಟೆಂಟ್ ಅಂತ ನನಗೆ ಅನಿಸ್ತಾ ಇದೆ, ಹೌದಾ? ಸೊ ಈ ಸಲ ಕೊಡ್ಬೋದು, ಹೌದಾ? ಸೊ ನಾವು ಯಾವಾಗಲೂ ಕೂಡ ಏನು ಮಾಡ್ತಾ ಇದ್ದೀವಿ, ಲಾ ಆಫ್ ಡಿಮಿನಿಸಿಂಗ ಓದ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲಾಂದರೆ ಅದು ಇಂಡಿಫರೆನ್ಸ್ ಕರ್ವ್ ನೋಡ್ಕೊರಿ, ಆಪ್ಟಿಮಮ್ ಚಾಯ್ಸ್, ಇವು ಮೂರೇ ಹೇಳ್ತಿದ್ದೀವಿ ಸ್ನೇಹಿತರೆ ಪ್ರತಿ ವರ್ಷ. ಬಟ್ ಈ ವರ್ಷ ಹಂಗೆ ಹೇಳೋಕ್ಕಾಗ್ತದೇನೋ? ಖಂಡಿತ ಇಲ್ಲ, ಹೌದಾ? ಎರಡನೇ ಚಾಪ್ಟ್ರಲ್ಲಿ ಎಂಟು ಪ್ರಶ್ನೆಗಳಿದೆ ಸ್ನೇಹಿತರೆ, ಇದು ಎಂಟನೇ ಪ್ರಶ್ನೆ ಇದೆ. ಹಾಗಾಗಿ ಸೊ ಮಕ್ಕಳಿಗೆ ಇದು ನಾನು ಮಾಡಿಸಿದ್ದೀನಿ ನನ್ನ ಮಕ್ಕಳಿಗೆ. ಸೊ ಓದ್ತಾ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಕೂಡ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಅಭಿಲಾಷೆ. ಯಾಕಂದರೆ ಮಕ್ಕಳಿಗೆ ಸೊ ಯಾವ ಒಂದು ಪ್ರಶ್ನೆ ಬರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ದಯವಿಟ್ಟು ಎಲ್ಲನೂ ಕೂಡ ಇನ್ನೂ ಟೈಮ್ ಇದೆ, ಚೆನ್ನಾಗಿ ಟೈಮ್ ಟೇಬಲ್ ಹಾಕ್ಕೊಂಡು ಚೆನ್ನಾಗಿ ಸ್ಟಡಿ ಮಾಡಿ ಸ್ನೇಹಿತರೆ, ಸರಿನಾ? ಸೊ ಇಷ್ಟು ಈ ಒಂದು ಕಂಟೆಂಟಲ್ಲಿ ನಾ ಕೊಡಬೇಕಂದ್ರೆ ಇದನ್ನೇ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದಾಗ ಸೊ ಥೆರಟಿಕಲ್ ಪಾಯಿಂಟ್ಸ್ಗಳದಾವ್ರಿ, ಸೊ ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಬೇಕಾಗತ್ತೆ, ಹೌದಾ? ಅದಕ್ಕೆ ಸ್ವಲ್ಪ ಬ್ರೀಫಾಗಿ ಎಕ್ಸ್ಪ್ಲೇನ್ ಕೊಟ್ರಂದ್ರೆ ಮಾರ್ಕ್ಸ್ ಕೊಡ್ತಾನೆ, ಇಲ್ಲಾಂದ್ರೆ ಇಲ್ಲ, ಹೌದಾ? ಸೊ ಮತ್ತದು ತುಂಬ ಲೆಂದಿ ಆಗುತ್ತೆ ಅಲ್ಲ, ಅದಕ್ಕೋಸ್ಕರ ನಾನು ಇಷ್ಟು ನಿಮ್ಗೆ ಕ್ಲಿಯರ್ ಮಾಡ್ಬೇಕು ಅಂದ್ಕೊಂಡಿದ್ದೆ ಸ್ನೇಹಿತರೆ. Thank you everyone. So love you all. Okay, so ಎಲ್ಲರಿಗೂ ಕೂಡ ಶೇರ್ ಮಾಡಿ. Okay, thank you.